ಹದಿನೆಂಟು ವರ್ಷಗಳ ಬಳಿಕ ಆರ್ಸಿಬಿ ಐತಿಹಾಸಿಕ ಚೊಚ್ಚಲ ಐಪಿಎಲ್ ಕಿರೀಟ, ವಿರಾಟ್ ಕೋಹ್ಲಿಯ ಅಭಿಮಾನಿಗಳು ವಿಜಯೋತ್ಸವ. ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ಎಪ್ಪತ್ತೇಳು ತಂಡವನ್ನು ಆರು ರನ್ಸ್ಗಳಿಂದ ಮಣಿಸಿದ ಆರ್ಸಿಬಿ ಚೊಚ್ಚಲ ಐಪಿಎಲ್ ಕಿರೀಟವನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಆರ್ಸಿಬಿಗೆ ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದ ಕ್ರಿಕೆಟ್ ಮೂರ್ತಿ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಅವರು ಬಾಗೇಪಲ್ಲಿ ಪಟ್ಟಣದ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ದೊಡ್ಡ ಎಲ್ಇಡಿ ಪರದೆಯ ಮೇಲೆ ಸಾವಿರಾರು ವಿರಾಟ್ ಕೊಹ್ಲಿಯ ಅಭಿಮಾನಿಗಳು ಐಪಿಎಲ್ ಪಂದ್ಯವನ್ನು ನೇರ ಪ್ರಸಾರ ವೀಕ್ಷಿಸಲು ನಿರ್ಮಿಸಲಾಗಿದೆ ಹಾಗೂ ಅವರ ಅಭಿಮಾನಿಗಳಿಗೆ ತಿಂಡಿ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು. ತದನಂತರ ಮಾತನಾಡಿ, ಆರ್ಸಿಬಿಯ ಈ ವಿಜಯದಲ್ಲಿ ವಿರಾಟ್ ಕೊಹ್ಲಿಯ ಹದಿನೆಂಟು ವರ್ಷಗಳ ಕಾಲದ ತಪಸ್ಸಿದೆ, ನಿಷ್ಠೆ, ಬದ್ಧತೆ ಇದೆ. ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗ್ ಹೀಗೆ ಎಲ್ಲ ವಿಭಾಗದಲ್ಲೂ ಆರ್ಸಿಬಿ ಪ್ರತಿ ಆಟಗಾರರು ಚಾಂಪಿಯನ್ ಪ್ರದರ್ಶನ ನೀಡಿದ್ದಾರೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಇದು ಇತಿಹಾಸ ಸೃಷ್ಟಿಸಿದೆ. ಆರ್ಸಿಬಿ ವಿರುದ್ಧ ಮಾತನಾಡುವವರಿಗೆ ಈ ಬಾರಿ ಐಪಿಎಲ್ ಕಪ್ ಗೆಲ್ಲುವ ಮೂಲಕ ಬಾಯಿ ಮುಚ್ಚಿಸಿದ್ದಾರೆ. ಬಾಗೇಪಲ್ಲಿ ಪಟ್ಟಣದ ಗಲ್ಲಿ ಗಲ್ಲಿಗಳಲ್ಲಿ ನಿನ್ನೆ ರಾತ್ರಿ ಅಕ್ಷರಶಃ ದೀಪಾವಳಿ ಸಂಭ್ರಮ ಮನೆ ಮಾಡಿತ್ತು. ರಸ್ತೆಗಳಲ್ಲಿ, ಮನೆ ಟೆರೆಸ್ಗಳಲ್ಲಿ ಜನರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಈ ಸಲ ಕಪ್ ನಮ್ದೇ ಎಂದು ಗೊತ್ತಾದ ಮರುಕ್ಷಣವೇ ಬೀದಿಗಿಳಿದ ಆರ್ಸಿಬಿ ಅಭಿಮಾನಿಗಳ ಸಂಭ್ರಮಕ್ಕೆ ಎಲ್ಲೆಯೇ ಇರಲಿಲ್ಲ. ಮಕ್ಕಳು, ಯುವಕರು, ಗೃಹಿಣಿಯರು, ಮಧ್ಯವಯಸ್ಕರು, ಇಳಿ ವಯಸ್ಸಿನ ಅಭಿಮಾನಿಗಳು ಮನೆಯಿಂದ ಹೊರಗೆ ಬಂದು ಆರ್ಸಿಬಿ, ಆರ್ಸಿಬಿ, ಆರ್ಸಿಬಿ ಎಂದು ಕೂಗಿ ಕುಪ್ಪಳಿಸಿ ವಿಜಯೋತ್ಸವದಲ್ಲಿ ಭಾಗಿಯಾದರು. ಈ ಸಂದರ್ಭದಲ್ಲಿ ಅಪ್ಪಣ್ಣ, ರಾಜು, ಸಲೀಂ, ಆಸಿಫ್, ಕೃಷ್ಣಪ್ಪ, ವೆಂಕಟೇಶ್, ಶ್ರೀನಾಥ್, ವೆಂಕಿ, ಬಾಲು, ಮಂಜುನಾಥ್, ಬಾಬು, ನಾಗೇಶ್ ಹಾಗೂ ಸಾರ್ವಜನಿಕರು ಇದ್ದರು.
ಆ, ಹೇಳಿ ಮೂರ್ತಿ ಅವರೇ, ಏನು ಇವತ್ತು ಬಾಗೇಪಲ್ಲಿಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ.
ಇವತ್ತೇ
ಸುಮಾರು ಹದಿನೆಂಟು ವರ್ಷಗಳಿಂದ ಆ, ಏನು ರಾಯಲ್ ಚಾಲೆಂಜರ್ಸ್ ರಾಯಲ್ ಚಾಲೆಂಜರ್ಸ್ ಅವರು ಕಪ್ ಹೊಡೆದಿಲ್ಲ. ಈಗ ನೀವು ನೇರ ಪ್ರಸಾರ ಮಾಡುವ ಈಗ ಕ್ರೀಡಾಪಟುಗಳ ಉತ್ಸಾಹ ಯಾವ ವಿಚಾರಕ್ಕೆ ನೀಡ್ತಾ ಇದ್ದೀರಾ? ಹೇಗೆ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಾ?
ಇವತ್ತೇನು ನಮ್ದು ಹದಿನೆಂಟು ವರ್ಷಗಳ ಕನಸು ನನಸಾಗ್ತಾ ಇದೆ. ಇವತ್ತೇನು ಆರ್ ಸಿ ಬಿ ವಿರುದ್ಧ ಮಾತಾಡಿರೋರಿಗೆ ಬಾಯಿ ಮುಚ್ಚುವ ಕೆಲಸ ಇವತ್ತು ನಮ್ಮ ಆರ್ ಸಿ ಬಿ ಅವ್ರು ಮಾಡ್ತಾರೆ. ನೂರಕ್ಕೆ ನೂರು ಪರ್ಸೆಂಟು ಲಕ್ಷ್ಮೀ ನರಸಿಂಹ ಸ್ವಾಮಿ ಆಶೀರ್ವಾದ, ವೆಂಕಟರಮಣ ಸ್ವಾಮಿ ಆಶೀರ್ವಾದ.
ಫಸ್ಟಿಗೆ
ಆ ಪ್ರಶ್ನೆಗನಾ? ಇವತ್ತೇನು ನಮ್ದು ಹದಿನೆಂಟು ವರ್ಷಗಳ ಕನಸು ಇವತ್ತು ನನಸಾಗ್ತಾ ಇದೆ. ಇವತ್ತು ಏನು ಆರ್ ಸಿ ಬಿ ವಿರುದ್ಧ ಮಾತಾಡಿರೋ ಬಾಯಿಗಳು ಮುಚ್ಚುವಂತ ಕೆಲಸ ಇವತ್ತು ನಮ್ಮ ಆರ್ ಸಿ ಬಿ ಅವರು ಮಾಡ್ತಾರೆ. ಇವತ್ತು ಇವತ್ತು ಪ್ರ- ಕೋ- ಇದು ಕೋಟ್ಯಾಂತರ ಜನರ ಕನಸು ಇದು ನನಸಾಗತ್ತೆ. ಇವತ್ತು ನೂರಕ್ಕೆ ನೂರು ಪರ್ಸೆಂಟ್ ಆರ್ ಸಿ ಬಿನೇ ವಿನ್ ಆಗತ್ತೆ. ಇವತ್ತು ಯಾರು ಏನೇನು ಮಾತಾಡಿದಾರೋ ಅವರಿಗೆಲ್ಲ ನಮ್ಮ ವಿರಾಟ್ ಕೊಹ್ಲಿ ಆಗಿರ್ಬೋದು, ನಮ್ಮ ಇವರು ಯಾರು ಜೋಸ್ ಬಟ್ಲರ್ ಆಗಿರ್ಬೋದು, ತಕ್ಕ ಉತ್ತರ ಆ, ತಕ್ಕ ಉತ್ತರ ಕೊಡ್ತಾರಂತ. ಆರ್ ಸಿ ಬಿ ಅಂತೂ ನೂರಕ್ಕೆ ನೂರು ಪರ್ಸೆಂಟ್ ವಿನ್ ಆಗುತ್ತೆ. ಆರ್ ಸಿ ಬಿಗೆ.
ಅಣ್ಣ ಮಾತಾಡ್ತೀರಾ?